Hanumanthu ಹೋದ್ ಕಡೆ ಬಂದ್ ಕಡೆ ಮದುವೆ ಯಾವಾಗ ಮದುವೆ ಯಾವಾಗ ಅಂತ ಕೇಳ್ತಾ ಇದ್ದ ಜನ ಇದೀಗ ಗೋಲ್ಡ್ ಸುರೇಶ್ ಅವರನ್ನ ಹನುಮಂತನಿಗೆ ಮದುವೆ ಯಾವಾಗ ಮಾಡಿಸ್ತೀರಾ ಅಂತ ಕೇಳೋಕೆ ಶುರು ಮಾಡ್ಬಿಟ್ಟಿದ್ದಾರೆ. ಇದೀಗ ಗೋಲ್ಡ್ ಸುರೇಶ್ ಅವರು ಹನುಮಂತು ಮದುವೆ ಬಗ್ಗೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದು ಏನ್ ಹೇಳಿದ್ದಾರೆ ಅಂತ ಕೇಳಿದ್ರೆ ನೀವು ಕೂಡ ಖಂಡಿತ ಖುಷಿ ಪಡ್ತೀರಾ. ಹಾಗಾದ್ರೆ ಹನುಮಂತು ಮದುವೆ ಫಿಕ್ಸ್ ಆಯ್ತಾ? ಗೋಲ್ಡ್ ಸುರೇಶ್ ಹನುಮಂತು ಮದುವೆ ಬಗ್ಗೆ ಹೇಳಿದ್ದಾದ್ರೂ ಏನು? ಇದೆಲ್ಲವನ್ನ ಹೇಳ್ತಾ ಹೋಗ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ಹನುಮಂತನ ಹಾಡನ್ನ ಇಷ್ಟಪಡುವುದಾದ್ರೆ ತಪ್ಪದೇ ವಿಡಿಯೋವನ್ನ ಲೈಕ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹೌದು, Hanumatha lambani ಸರಿಗಮಪ ಖ್ಯಾತಿಯ ಗಾಯಕ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಬಿಗ್ ಬಾಸ್ ಕನ್ನಡ ಸೀಸನ್ 11ರಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಂದಂತಹ ಹನುಮಂತು ಬಿಗ್ ಬಾಸ್ ಸೀಸನ್ 11ರ ವಿನ್ನರ್ ಕೂಡ ಹೌದು. ಆದ್ರೂ ಕೂಡ ಬಿಗ್ ಬಾಸ್ ಕನ್ನಡ ಶೋನಲ್ಲಿ ಇದ್ದಾಗಲೇ ಹನುಮಂತು ಮದುವೆ ವಿಚಾರವಾಗಿ ಸಿಕ್ಕಾಪಟ್ಟೆ ಸುದ್ದಿ ಆಗಿದ್ರು. ಇನ್ನು ಬಿಗ್ ಬಾಸ್ ಶೋ ಗೆದ್ದ ಮೇಲಂತೂ ಹನುಮಂತುಗೆ ಜನಪ್ರಿಯತೆ ಕೂಡ ಜೋರಾಯ್ತು. ಅಭಿಮಾನಿಗಳ ಸಂಖ್ಯೆ ಜೋರಾಗ್ತಾ ಇದ್ದಂತೆ ಇದೀಗ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದ್ಮೇಲೆ ಮದುವೆ ಆಗ್ತೀನಿ ಅಂತ ಹೇಳಿದ್ದ ಹನುಮಂತು ಮದುವೆ ವಿಚಾರವಾಗಿ ಏನೂ ಕೂಡ ಗುಟ್ಟನ್ನ ಬಿಟ್ಕೊಟ್ಟಿರ್ಲಿಲ್ಲ. ಬಿಗ್ ಬಾಸ್ ಸ್ಪರ್ಧಿಗಳು ಸದ್ಯ ಸಾಲು ಸಾಲಾಗಿ ಮದುವೆ ಆಗ್ತಾ ಇದ್ದು, ಚೈತ್ರ ಕುಂದಾಪುರ, ರಂಜಿತ್ ಹೀಗೆ ಒಬ್ಬರ ಮೇಲೆ ಒಬ್ರು ಮದುವೆ ಆಗ್ತಾ ಇದ್ದಾರೆ. ಇದೀಗ ಹನುಮಂತು ಸ್ಪರ್ಧಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನನ್ನ ಅಳಿಯ Hanumatha, ಹನುಮಂತನ ಮದುವೆಯನ್ನ ನಾನೇ ಮುಂದೆ ನಿಂತು ಮಾಡಿಸ್ತೀನಿ ಅಂತ ಗೋಲ್ಡ್ ಸುರೇಶ್ ಚಾನ್ಸ್ ಸಿಕ್ಕಾಗ್ಲೆಲ್ಲ ಹೇಳ್ತಾ ಇದ್ರು. ಹೋದ್ ಕಡೆ ಬಂದ್ ಕಡೆ ಇದೀಗ ಹನುಮಂತು ಮದುವೆಯನ್ನ ಯಾವಾಗ ಮಾಡಿಸ್ತೀರಾ ಅಂತ ಗೋಲ್ಡ್ ಸುರೇಶ್ ಅವರನ್ನ ಕೇಳ್ತಾ ಇದ್ದು, ಇದೀಗ ಗೋಲ್ಡ್ ಸುರೇಶ್ ಅವರು ಕೂಡ ಇದೀಗ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮದುವೆ ವಿಚಾರಕ್ಕೆ ರಂಜಿತ್ ಮತ್ತು ಮಾನಸ ಮದುವೆಯಲ್ಲಿ ಹೇಳಿಕೆಯೊಂದನ್ನ ಕೊಟ್ಟಿದ್ದಾರೆ. ಹೌದು, ನಾನು ಯಾರ ಹತ್ರ ಮದುವೆ ಮಾಡಿಸ್ತೀನಿ ಅಂತ ಮಾತು ಕೊಟ್ಟಿದ್ದೀನೋ ಅವ್ರಿಗೆಲ್ರಿಗೂ ಕೂಡ ನಾನು ಮದುವೆ ಮಾಡಿಸ್ತೀನಿ. ಸುಮಾರು ಜನ ಹನುಮಂತು ಮದುವೆ ಯಾವಾಗ ಮಾಡಿಸ್ತೀರಾ ಅಂತ ಕಮೆಂಟ್ ಮಾಡ್ತಿದ್ದೀರಿ ಅಂತ ಹೇಳಿ ಅದಕ್ಕೆ ಹೊಸ ಅಪ್ಡೇಟ್ ಒಂದನ್ನು ಕೊಟ್ಟಿದ್ದಾರೆ ಗೋಲ್ಡ್ ಸುರೇಶ್. ಹನುಮಂತು ಮದುವೆ ಆಗ್ಲಿರೋ ಹುಡುಗಿ ಇನ್ನೂ ಕೂಡ ಓದ್ತಾ ಇದ್ದಾಳೆ, ಅವಳ ಓದ್ ಮುಗಿಬೇಕು, ಅದಾದ್ಮೇಲೆ ಮದುವೆ ಮಾಡಿಸ್ತೀವಿ ಅಂತ ಗೋಲ್ಡ್ ಸುರೇಶ್ ಹೇಳಿದ್ದಾರೆ. ಅಲ್ಲದೆ ನಾನು ಅವರೊಂದಿಗೆ ಮಾತನಾಡಿದ್ದೀನಿ, ಅವಳ ಓದ್ ಮುಗಿದ ಮೇಲೆ ಮದುವೆ ಮಾಡುವ ಎಲ್ಲಾ ಪ್ರಯತ್ನ ಹಾಗೂ ತಯಾರಿಯಲ್ಲಿ ನಾವಿದ್ದೀವಿ ಅಂತ ಹನುಮಂತು ಮದುವೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗೋಲ್ಡ್ ಸುರೇಶ್ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಒಟ್ನಲ್ಲಿ Hanumatha ಮದುವೆ ಆಗ್ತಾ ಇರುವಂತಹ ಹುಡುಗಿ ಇನ್ನೂ ಕೂಡ ಓದ್ತಾ ಇರುವ ಕಾರಣ ಹನುಮಂತು ಮದುವೆ ತಡವಾಗ್ತಾ ಇದೆ ಅನ್ನೋದು ಮೇಲ್ನೋಟಕ್ಕಂತೂ ಕಾಣ್ತಾ ಇದೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ವಿವರಗಳನ್ನ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ತಪ್ಪದೇ ವಿಡಿಯೋವನ್ನ ಲೈಕ್ ಮಾಡಿ, ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಧನ್ಯವಾದಗಳು. ಶುಭ ದಿನ.